ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ನೆರವೇರಲಿ, ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನೀವು ಯಾರಿಗಾದರೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಜೀವನದಲ್ಲಿರುವಂತಹ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರಾ? ಅದು ನಿಮ್ಮ ಪ್ರೇಮಿಯಾಗಿರಬಹುದು ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರಬಹುದು. ಅವರು ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಫ್ರೆಂಡ್ ಇರಬಹುದು. ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ? ನಿಮ್ಮ ಜೊತೆ ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಮುಂಚೆ ತುಂಬ ಚೆನ್ನಾಗಿತ್ತು ಈ ರಿಲೇಷನ್ಶಿಪ್, ಇತ್ತೀಚೆಗೆ ಅವ್ರಿಗೆ ಏನಾಗಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸುಮ್ಮ ಸುಮ್ಮನೆ ಜಗಳ ಮಾಡ್ತಾರೆ, ಸುಮ್ಮ ಸುಮ್ಮನೆ ನನ್ನ ಮನಸ್ಸಿಗೆ ನೋವು ಕೊಡ್ತಾರೆ, ನನ್ನನ್ನು ನೋಡಿದರೆ ಆಗಲ್ಲ, ನಾನು 100 ಕಾಲ್ ಮಾಡಿದ್ರು ಒಂದು ಕಾಲ್ ಕೂಡ ತೆಗೆಯಲ್ಲ, ಮೆಸೇಜ್ ಮಾಡಲ್ಲ, ನನ್ನನ್ನು ಮೀಟ್ ಮಾಡಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಇವತ್ತು ನಾನು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತೇನೆ. ದೈವಿಕ ಸಂಕೇತದ ಜೊತೆಗೆ ಒಂದು ತಂತ್ರ. ಇದರಿಂದ ನಿಮ್ಮ ಪ್ರೀತಿಯ ಜೀವನದಲ್ಲಿ, ಲವ್ ಲೈಫಲ್ಲಿ ಏನೆಲ್ಲ ನೋವುಂಟು, ಏನೆಲ್ಲ ಸಮಸ್ಯೆ ಉಂಟು, ಅದು ಸಮಸ್ಯೆ ಅನ್ನೋದು ನಿಮ್ಮಿಂದ ಇರ್ಬೋದು, ಏನೋ ಒಂದು ನೀವು ಮಾತು ಹೇಳಿರ್ಬೋದು, ಆ ಕಾರಣದಿಂದಾಗಿ ಆ ವ್ಯಕ್ತಿ ದೂರ ಆಗಿರ್ಬೋದು, ಅಥವಾ ಆ ವ್ಯಕ್ತಿಯೇ ನಿಮ್ಮಿಂದ ದೂರ ಆಗ್ತಾ ಇರಬಹುದು, ಅಥವಾ ಥರ್ಡ್ ಪಾರ್ಟಿ ಬೇರೆ ಯಾರಿಂದ ಆದರೂ, ಬೇರೆ ಯಾರಾದರೂ ಯಾವುದೇ ಒಂದು ಕಾರಣದಿಂದ ಆ ವ್ಯಕ್ತಿ ದೂರ ಆಗ್ತಾ ಇದ್ದಾರೆ. ಇಲ್ಲಿ ಕೆಲವರಂದರೆ ಮದುವೆ ಆದ ನಂತರ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ. ಪ್ರೀತಿ ಮಾಡಿದವರು ಲೈಫಲ್ಲಿ ಕೂಡ ಪ್ರೀತಿ ಮಾಡಿದ ಸ್ಟಾರ್ಟಿಂಗಲ್ಲಿ ಎಲ್ಲನೂ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಟೈಮ್ ಹೋದಾಗ ಈ ಪ್ರೀತಿ ಸ್ವಲ್ಪ ಅಷ್ಟಕ್ಕಷ್ಟೇ. ಈ ಒಂದು ತಂತ್ರದಿಂದ ನೀವು ನಿಮಗೆ ಬೇಕಾದವರ ಪ್ರೀತಿಯನ್ನು ಪಡೆಯಬಹುದು. ಆ ವ್ಯಕ್ತಿ ಬದಲಾಗ್ತಾರೆ. ನೀವು ಯಾವ ಥರ ಪ್ರೀತಿ ಮಾಡ್ತೀರಾ ಅದಕ್ಕಿಂತ ಜಾಸ್ತಿ ಅವರು ನಿಮ್ಮನ್ನು ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ, ನೀವು ಹೇಳಿರೋ ಮಾತನ್ನು ಕೇಳ್ತಾರೆ. ಕೆಲವೊಂದು ಸಲ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ, ಬರ್ತಾ ಇಲ್ಲ, ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಬರ್ತಾ ಇಲ್ಲ, ಮಕ್ಕಳ ಮುಖ ಕೂಡ ನೋಡಲಿಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ತಂತ್ರವನ್ನು ಮಾಡಿ. ಹಾಗೆಯೇ ಹುಡುಗಿ ಕಾಲ್ ಮಾಡ್ತಾ ಇಲ್ಲ, ಹುಡುಗ ಕಾಲ್ ಮಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ನನ್ನನ್ನು ನೋಡಿದರೆ ಆಗಲ್ಲ, ಸೊ ಮ್ಯಾರೇಜಿಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಏನು ಮಾಡೋದು? ಈ ಒಂದು ತಂತ್ರದಿಂದ ನಿಮ್ಮ ಎಲ್ಲ ಪ್ರೀತಿಗೆ ಸಂಬಂಧಿಸಿದ ಸಮಸ್ಯೆ ಪರಿಹಾರ ಸಿಗುತ್ತೆ. ನಾನು ಇಲ್ಲಿ ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ, ತಪ್ಪು ತಿಳಿಬೇಡಿ. ಪ್ರೀತಿ ಮಾಡುವಾಗ ಎಲ್ಲರೂ ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ, ಬಟ್ ಆ ಪ್ರೀತಿಯನ್ನು ಲಾಸ್ಟ್ ತನಕ ಉಳಿಸ್ಕೊಂಡು ಹೋಗಲಿಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ, ತುಂಬ ತ್ಯಾಗಗಳನ್ನು ಮಾಡಬೇಕಾಗುತ್ತೆ, ಸ್ಯಾಕ್ರಿಫೈಸ್ ಅನ್ನೋದು ತುಂಬ ಇರುತ್ತೆ, ಹೊಂದಾಣಿಕೆ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು, ಅಡ್ಜಸ್ಟ್ಮೆಂಟ್ ಅನ್ನೋದು ತುಂಬ ಇರುತ್ತೆ ಇಲ್ಲಿ.
ಈಗೋ ಇರುತ್ತೆ, ಎಲ್ಲನೂ ಇರುತ್ತೆ, ಪೊಸೆಸಿವ್ನೆಸ್ ಇರುತ್ತೆ. ಕೆಲವೊಂದು ಸಲ ಪ್ರೀತಿ ಮಾಡುವವರು ಒಂದು ರೀತಿಯಲ್ಲಿ ಅಂದರೆ ಸ್ವಲ್ಪ ಪ್ರೀತಿಯನ್ನು ಪ್ರೀತಿ ಹಾಗೇನೆ ನೋಡಿದರೆ, ಹಾಗೇನೆ ಜಾಬ್ ಇರ್ಬೋದು, ಸ್ಟಡಿ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಅದೇ ಥರ ನೋಡಿದರೆ ಇಲ್ಲಿ ಸಮಸ್ಯೆ ಆಗಲ್ಲ. ಯಾವಾಗ ಪ್ರೀತಿಯನ್ನು ಎಲ್ಲಕ್ಕಿಂತ ಜಾಸ್ತಿ ನಾವು ಪ್ರೀತಿ ಮಾಡ್ತೇವೆ ಆ ಪ್ರೇಮಿಯನ್ನು, ಅಂದರೆ ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ಯಾವಾಗ ನಾವು ಜಾಸ್ತಿ ಹಚ್ಕೊಳ್ತೇವೆ, ಯಾವಾಗ ಈ ಪ್ರೀತಿಯಲ್ಲಿ ಇಬ್ಬರು ಕೂಡ ಡೀಪ್ ಆಗ್ತಾರೆ, ಒಬ್ಬರನ್ನೊಬ್ಬರು ಬಿಟ್ಟಿರಲಿಕ್ಕೆ ಆಗಲ್ಲ ಅಂತ ಅಂದ್ಕೊಳ್ತಾರೆ, ಆವಾಗ ಏನೋ ಒಂದು ಜಗಳ ಆಗುತ್ತೆ, ಅಥವಾ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಬ್ರೇಕಪ್ ಆಗುತ್ತೆ, ಅವ್ರು ಕಾಲ್ ಮಾಡಲ್ಲ, ಮೀಟ್ ಮಾಡಲ್ಲ, ಮನಸ್ಸಿಗೆ ನೋವಾಗುವ ಥರ ಮಾತನಾಡ್ತಾರೆ. ಕೆಲವರು ಜಗಳ ಮಾಡಿಬಿಟ್ಟು ನಿಂದೇ ತಪ್ಪು ಅಂತ ಹೇಳ್ಬಹುದು. ಇನ್ನು ಕೆಲವರು ಸೈಲೆಂಟ್ ಆಗಿಬಿಟ್ಟು ನನಗೆ ನೀನು ಬೇಡ, ನಾನು ನಿನಗೆ ಪ್ರಪೋಸ್ ಮಾಡಿದ್ದೇ ತಪ್ಪು ಅಂತ ಹೇಳ್ಬಹುದು, ಅಥವಾ ನಂಬರ್ ಚೇಂಜ್ ಮಾಡ್ಬೋದು, ಅಥವಾ ಬ್ಲಾಕ್ ಮಾಡಿರ್ಬೋದು, ಅಥವಾ ನೀವು ಕಾಲ್ ಮಾಡಿದ್ರು ತೆಗೆಯಲ್ಲ. ಬಟ್ ನೀವಿಲ್ಲಿ ನಿಜವಾಗಿಯೂ ಪ್ರೀತಿ ಮಾಡಿದವರು ತುಂಬ ಕಣ್ಣೀರು ಹಾಕ್ತಾ ಇರ್ತೀರ. ಹಾಗಂತ ಅವರ ಪ್ರೀತಿ ತಪ್ಪು, ಅವರು ಪ್ರೀತಿ ಮಾಡಿಲ್ಲ ಅಂತ ಇಲ್ಲ, ಬಟ್ ಮಾಡಿದ್ದಾರೆ, ಆದರೆ ನಿಮ್ಮಷ್ಟು ಇಲ್ಲ. ನೀವು ಹೇಳ್ಬೋದು, ಇಲ್ಲ ತುಂಬ ಪ್ರೀತಿ ಮಾಡಿದ್ದಾರೆ, ಮತ್ತೆ ಯಾಕೆ ಈಗ ಮಿಡ್ಲಲ್ಲಿ ಬಿಟ್ಟೋದ್ರು, ಮಿಡ್ಲಲ್ಲಿ ಯಾಕೆ ಸಮಸ್ಯೆ ಆಯಿತು, ಪ್ರೀತಿ ಯಾಕೆ ಕಡಿಮೆ ಆಯಿತು? ಪ್ರೀತಿ ಅನ್ನೋದು ಕಡಿಮೆ ಆಗಲ್ಲ, ಅದು ದಿನದಿಂದ ದಿನಕ್ಕೆ ಜಾಸ್ತಿ ಆಗಬೇಕೇ ವಿನಃ ಪ್ರೀತಿ ಅನ್ನೋದು ಇದು ಮದುವೆ ಆದವರ ಮಿಡ್ಲಲ್ಲಿ ಇರ್ಬೋದು, ಮದುವೆ ಆಗದವರ ಮಿಡ್ಲಲ್ಲಿರುವಂತಹ ಪ್ರೀತಿ ಆಗಿರ್ಬೋದು, ಲವರ್ಸ್ಗಳ ಪ್ರೀತಿ ಇರ್ಬೋದು. ಸೊ ಅದು ಯಾವತ್ತೂ ಕಡಿಮೆ ಆಗಲ್ಲ, ಅದು ಜಾಸ್ತಿ ಆಗೋದು. ಇವಾಗ ನಿಮಗೆ ಅವರು ಬೇಕು, ಅವರಿದ್ದರೆ ಮಾತ್ರ ನೀವು ಲೈಫಲ್ಲಿ ಖುಷಿಯಾಗಿರ್ತೀರಾ, ನಿಮ್ಮ ಸಂತೋಷವೇ ನಿಮ್ಮ ಖುಷಿಯೇ ಅವರು ಅಂದರೆ ನೀವು ಈ ತಂತ್ರವನ್ನು ಮಾಡಿ. ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ನಂಬಿಕೆಯನ್ನು ಇಟ್ಟು ಮಾಡಬೇಕಾಗುತ್ತೆ. ಇದು ಸಾತ್ವಿಕ ಕ್ರಮದಿಂದ ಮಾಡುವಂತಹ ತಂತ್ರವಾಗಿರುತ್ತೆ. ಅಟ್ರಾಕ್ಷನಲ್ಲಿ ಇದು ನಾವು ಆಕರ್ಷಣೆ ಮಾಡೋದು. ಆಕರ್ಷಣೆಯಲ್ಲಿ ವಶೀಕರಣ ಬೇರೆ, ಆಕರ್ಷಣೆ ಬೇರೆ, ತುಂಬ ವ್ಯತ್ಯಾಸಗಳುಂಟು. ಇಲ್ಲಿ ನಾವು ಆಕರ್ಷಣೆಯ ಕ್ರಮದಿಂದ, ಸಾತ್ವಿಕ ಕ್ರಮದಿಂದ, ಸಾತ್ವಿಕ ವಶೀಕರಣ ಅಂತ ಹೇಳ್ಬೋದು ಇದನ್ನು ಕ್ರಮದಿಂದ ಮಾಡುವಂಥದ್ದು, ದೈವಿಕ ಸಂಕೇತೆಯನ್ನು ಬಳಸಿಕೊಂಡು. ಇಲ್ಲಿ ನೀವು ನಿಜವಾಗಿಯೂ ಪ್ರೀತಿ ಮಾಡ್ತಾ ಇದ್ದೀರಾ, ನಿಮಗೆ ಅವರು ಬೇಕು, ಅವರಿದ್ದರೆ ಮಾತ್ರ ನೀವು ಖುಷಿಯಾಗಿರ್ತೀರಾ. ಸೊ ಮ್ಯಾರೇಜ್ ಆದವರ ಮಿಡ್ಲಲ್ಲಿ ಹಸ್ಬೆಂಡ್ ಬೇಕು, ವೈಫ್ ಬೇಕು, ಸೊ ನಮ್ಮ ಲೈಫ್ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಲೈಫು, ಮಕ್ಕಳಿದ್ದಾರೆ. ಸೊ ಖಂಡಿತವಾಗಿಯೂ ಇದನ್ನು ಮಾಡಿ, ಏನೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ನಂಬಿಕೆ ಮುಖ್ಯ. ಇದು ಮಾಡಿದ ತಕ್ಷಣ ನಿಮಗೆ ವರ್ಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ಟೈಮ್ ಬೇಕಂತ ಏನಿಲ್ಲ. ಕೆಲವೊಂದು ಸಲ ಕೆಲವು ಸೆಕೆಂಡ್ಗಳಲ್ಲಿ ರಿಸಲ್ಟ್ ಬಂದಿದೆ, ಕೆಲವೊಂದು ಸಲ ಫ್ಯೂ ಮಿನಿಟ್ಸಲ್ಲಿ, ಮತ್ತು ಕೆಲವೊಂದು ಸಲ ಸ್ವಲ್ಪ ಅವರ್ಸ್ ತಗೊಳ್ತೆ. It may takes 11 hours, 9 hours, 3 hours, 48 ಗಂಟೆ, 3 ಗಂಟೆ, 9 ಗಂಟೆ. ಸೊ ಎನರ್ಜಿ ಲೆವೆಲ್ ಹೆಂಗಿರುತ್ತೆ, ನೀವು ಮಾಡುವಾಗ ಎಷ್ಟು ಖುಷಿಯಾಗಿ ಮಾಡಿರ್ತೀರ. ನೋವಿರುತ್ತೆ, ದುಃಖ ಇರುತ್ತೆ, ಸಾಮಾನ್ಯ. ಪ್ರೀತಿಯನ್ನು ಕಳ್ಕೊಂಡಿದ್ದೀರಲ್ಲ, ಅವ್ರು ಕಾಲ್ ಮಾಡಲ್ಲ, ಆದರೆ ಈ ತಂತ್ರವನ್ನೆಲ್ಲ ಮಾಡುವಾಗ ಸ್ವಲ್ಪ ಮನಸ್ಸಿನಲ್ಲಿ ಶಾಂತಿ ಇರಲಿ, ನೆಮ್ಮದಿ ಇರಲಿ, ಸಂತೋಷ ಇರಲಿ, ಖುಷಿಯಾಗಿ ಮಾಡಿ. ಖಂಡಿತವಾಗಿ ಅವರು ಅಷ್ಟೇ ಬೇಗ ನಿಮ್ಮಲ್ಲಿಗೆ ವಾಪಸ್ ಬರ್ತಾರೆ. ಎಷ್ಟೇ ದೊಡ್ಡ ಜಗಳ ಆಗಿದ್ರು, ಎಷ್ಟೇ 1 ತಿಂಗಳು, 2 ತಿಂಗಳು, 9 ತಿಂಗಳಾಗಿದೆ, 1 ವರ್ಷ ಆಗಿದೆ ಅವರು ಬಿಟ್ಟೋಗಿ, ಬರ್ತಾರೆ ನಿಮ್ಮ ಹತ್ರ. ಅಷ್ಟು ಶಕ್ತಿ ಉಂಟು ಈ ತಂತ್ರಕ್ಕೆ. ನೋಡಿ, ಇದನ್ನು ನೀವು ಯಾವುದೇ ಒಂದು ಟೈಮ್ನಲ್ಲಿ ಮಾಡಬಹುದು ಅಂತ ಹೇಳುವುದಕ್ಕಿಂತ ನೈಟ್, ರಾತ್ರಿ ಮಲಗೋಕ್ಕಿಂತ ಮುಂಚೆ ಮಾಡಿ, ಯಾವುದೇ ದಿವಸ ಕೂಡ ಆಗಬಹುದು. ಈ ತಂತ್ರವನ್ನು ಮಾಡುವುದು ತುಂಬ ಸುಲಭ. ಹಾಗಂತ ನೀವು ಕಣ್ಣೀರು ಹಾಕ್ತಾ ದುಃಖ ಪಡ್ತಾ ಮಾಡುವುದಲ್ಲ, ಖುಷಿ ಖುಷಿಯಾಗಿ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ನೀವು ಪ್ರೀತಿ ಮಾಡುವಾಗ ಹೇಗೆ ಖುಷಿಯಾಗಿದ್ದರೆ ಅವ್ರು ನಿಮ್ಮ ಜೊತೆ ಇದ್ದಾರಂತ ಅಂದ್ಕೊಂಡೇ ಮಾಡಿ. ಏನಕ್ಕಂದರೆ ತುಂಬ ನೋವು ಅನುಭವಿಸಿರ್ತೀರ. ಕೆಲವರು ತುಂಬ ಅಂದರೆ ಪ್ರೀತಿ ಕಳ್ಕೊಂಡ ನಂತರ ತುಂಬ ನಿರಾಶೆಯಲ್ಲಿರ್ತಾರೆ, ಸ್ಟ್ರೆಸ್ ಅನುಭವಿಸ್ತಾರೆ, ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಯಾರ ಜೊತೆನೂ ಖುಷಿಯಾಗಿ ಮಾತನಾಡಲ್ಲ. ಹೆಣ್ಮಕ್ಳು ಕೆಲವರು ಆಲ್ಮೋಸ್ಟ್ ನಾನು ನೋಡಿದ್ದೀನಿ ಹೇಗೆ ಅಂದರೆ, ಅವರು ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಲ್ಲ, ಏನಿಲ್ಲ, ಬಾಯ್ ಫ್ರೆಂಡ್ ಅಥವಾ ತಾನು ಪ್ರೀತಿ ಮಾಡುವ ಪ್ರೇಮಿ ದೂರ ಆಗಿದ್ದಾರೆ. ಸೊ ಆವಾಗ ಅವರು ಎಲ್ಲ ಕಳ್ಕೊಂಡ ಥರ ಕಣ್ಣೀರು ಹಾಕ್ತಾ ಇರ್ತಾರೆ, ಯಾವುದು ಬೇಡ, ಏನು ಬೇಡ. ಸೊ ಆ ಥರ ಇರಬೇಡಿ, ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿ ಮಾಡಿ. ನೀವು ಇದನ್ನು ಮಾಡುವಾಗ ಕೆಂಪು ರೆಡ್ ಕಲರ್ ಡ್ರೆಸ್ ಹಾಕ್ಕೊಂಡಿರಬೇಕು. ಟೀ ಶರ್ಟ್ ಕೂಡ ಓಕೆ, ರೆಡ್ ಕಲರ್ ಡ್ರೆಸ್, ಅವರು ರೆಡ್ ಕಲರ್ ಶಾಲ್ ಇದ್ರೂ ಓಕೆ. ಗಂಡು ಮಕ್ಕಳು ಮಾಡುವಾಗ ರೆಡ್ ಕಲರ್ ಟೀ ಶರ್ಟ್ ಹಾಕ್ಕೊಂಡು ಮಾಡಿ, ಶರ್ಟ್ ಹಾಕ್ಕೊಂಡು ಮಾಡಿ. ಸೊ ಇದನ್ನು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಯಾವುದೇ ಒಂದು ರೀತಿ ನಿಯಮ ಅನ್ನೋದೇನಿಲ್ಲ. ಮನಸ್ಸು ಕ್ಲಿಯರ್ ಆಗಿರಬೇಕು, ಕಣ್ಣೀರು ಹಾಕ್ತಾ ದುಃಖ ಪಡ್ತಾ ಮಾಡಬೇಡಿ. ನಾನೇ ಹೇಳೋದಷ್ಟೇ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಿ. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರ, ನೀವು ಎಷ್ಟು ಖುಷಿಯಾಗಿರ್ತೀರ, ಅಷ್ಟು ಬೇಗ ನಿಮ್ಮ ಪ್ರೀತಿ ನಿಮಗೆ ಬಂದು ಸೇರುತ್ತೆ. ಈ ತಂತ್ರವನ್ನು ಮಾಡಲಿಕ್ಕೆ ನಮಗೊಂದು ಪೇಪರ್ ಬೇಕು. A4 sheet ಆಗಿರ್ಬೋದು ಅಥವಾ ಸಣ್ಣ ಯಾವುದೇ ಒಂದು ಪೇಪರ್ ಆಗಿರ್ಬೋದು. ಅದರ ಮೇಲೆ ನೀವು ನೀಲಿ ಇಂಕ್, ಬ್ಲೂ ಇಂಕ್ ಪೆನ್ನಿನಿಂದ ಬರೀಬೇಕಾಗುತ್ತೆ, ಅಥವಾ ರೆಡ್ ಇಂಕ್. ರೆಡ್ ಇಂಕಲ್ಲಿ ಬರೆದರೆ ತುಂಬ ಒಳ್ಳೆಯದು, ಕೆಂಪು ಶಾಯಿ ಪೆನ್ನಿನಿಂದ ಬರೆದರೆ. ನೋಡಿ, ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೇವ ದೇವರು ಗುರುಗಳನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಮನೆ ದೇವರ ಹೆಸರಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ಈ ಒಂದು ತಂತ್ರದಿಂದ ನಿಮ್ಮ ಪ್ರೀತಿ ನಿಮ್ಮ ಜೀವನದಲ್ಲಿ ಮರಳಿ ಸಿಗುತ್ತೆ. ನೀವು ಬಯಸಿದ ವ್ಯಕ್ತಿ ಜೊತೆ ಮದುವೆ ಆಗುವುದಿರ್ಬೋದು, ಅಥವಾ ಅವ್ರ ಜೊತೆ ಸೊ ಮನೆಯಲ್ಲಿ ಮ್ಯಾರೇಜ್ಗೆ ಪೇರೆಂಟ್ಸ್ ಒಪ್ತಾ ಇಲ್ಲ ಅನ್ನೋದಿರ್ಬೋದು. ಯಾವುದೇ ಒಂದು ಸಮಸ್ಯೆ ಇದ್ರೂ, marriage related, love related, so ಅವ್ರ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಾನು ಹೇಳಿದ ಮಾತು ಕೇಳ್ತಾ ಇಲ್ಲ, ಮನೆ ಬಿಟ್ಟು ಹೋದವರು ಕೂಡ ರಿಟರ್ನ್ ಬರ್ತಾರೆ.
ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ಒಂದು ವೈಟ್ ಪ್ಲೇನ್ ಪೇಪರಲ್ಲಿ ಹಾರ್ಟ್ ಶೇಪನ್ನು ಬಿಡಿಸ್ಕೊಳ್ಬೇಕಾಗುತ್ತೆ. ಒಂದು ಹಾರ್ಟ್ ಚಿಹ್ನೆಯನ್ನು ಬಿಡಿಸಿ. ಕೆಂಪು ಶಾಯಿ ಅಥವಾ ನೀಲಿ ಶಾಯಿಯ ಪೆನ್ನಿನಿಂದ ಹಾರ್ಟ್ ಚಿತ್ರವನ್ನು ಬಿಡಿಸ್ತೀರಾ. ಆ ನಂತರ ನಿಮ್ಮ ಹೆಸರನ್ನು ಬರೀಬೇಕು. ನಿಮ್ಮ ಪೂರ್ತಿ ಹೆಸರು, ಮನೆಯಲ್ಲಿ ಕರೆಯುವಂತಹ ಹೆಸರಲ್ಲ, ಅವರು ಕರೆಯುವ ಹೆಸರಲ್ಲ, ನಿಮ್ಮನ್ನು ಪ್ರೀತಿ ಮಾಡುವ ವ್ಯಕ್ತಿ ನಿಮ್ಮ ಪೂರ್ತಿ ಹೆಸರು ಏನುಂಟು ನಿಮಗೆ ಹೆಸರಿಟ್ಟಿದ್ದಾರೆ ತಂದೆ ತಾಯಿಗಳು, ಆ ಹೆಸರನ್ನು ಇಲ್ಲಿ ಬರೀಬೇಕಾಗುತ್ತೆ, ಪೂರ್ತಿ ಹೆಸರು. ಆ ನಂತರ ಕೆಳಗೆ ಈ ದೈವಿಕ ಸಂಕೇತವನ್ನು ಬರೀಬೇಕಾಗುತ್ತೆ, ಏಂಜಲ್ಸ್ ನಂಬರವನ್ನು. ಈ ದೈವಿಕ ಸಂಕೇತ ಏಂಜಲ್ಸ್ ನಂಬರ್ ಈ ರೀತಿ ಉಂಟು, ಈ ರೀತಿ ಬರೀಬೇಕಾಗುತ್ತೆ. ಸರಿ ನೋಡ್ಕೊಳ್ಳಿ, 815 ಒಟ್ಟಿಗೆ ಬರೀತೀರಾ, ಮತ್ತೆ ಕೊಮ ಹಾಕ್ತೀರಾ, ಮತ್ತೆ 889. ಇನ್ನೊಂದು ಸಲ ನೋಡಿ, 815, 889 ಬರೀತೀರಾ. ಅದರ ಕೆಳಗೆ ನಿಮ್ಮ ವ್ಯಕ್ತಿಯ ಹೆಸರು, ನಿಮ್ಮ ಪ್ರೇಮಿ, ನಿಮ್ಮ ಹುಡುಗ, ನಿಮ್ಮ ಹುಡುಗಿ, ನಿಮ್ಮ ಫ್ರೆಂಡ್, ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್ ಯಾರಿದ್ದಾರೆ, ಯಾರ ಪ್ರೀತಿ ನಿಮ್ಮ ಮೇಲೆ ಬರಬೇಕು, ಯಾರ ಪ್ರೀತಿ ಜಾಸ್ತಿ ಆಗಬೇಕು, ಯಾರು ನಿಮಗೆ Call ಮಾಡಬೇಕು, ಯಾರು ನಿಮ್ಮನ್ನು Meet ಆಗಬೇಕು, ಅವರ ಹೆಸರನ್ನು ಬರೀಬೇಕು. ಆ ನಂತರ ಅದನ್ನು ನೀವು ಮಡಚಬೇಕು. ಆ ಪೇಪರನ್ನು ನೀವು ಮಡಚಕ್ಕಿಂತ ಮುಂಚೆ ಕೈಯಲ್ಲಿ, ನಿಮ್ಮ ಬಲ ಕೈಯಲ್ಲಿ ಆ ಪೇಪರನ್ನು ಇಟ್ಕೊಂಡು ನೀವು ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮದು ಇಷ್ಟ ದೈವ, ದೇವರು, ಗುರುಗಳು ಯಾರಿದ್ದಾರೆ, ಸರ್ವಶಕ್ತನಾದ ಭಗವಂತ ಅವರನ್ನು ನೆನಪು ಮಾಡಿಕೊಂಡು, ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಮತ್ತು ಮಹಾವಿಷ್ಣುವನ್ನು, ಮಹಾ ದೇವನನ್ನು ನೆನೆಸ್ಬಿಟ್ಟು ಮಾಡೋದು. ಸೊ ನೀವಿಲ್ಲಿ ಯಾವುದೇ ದೈವ ದೇವರನ್ನು ನೆನೆಸ್ಬಿಟ್ಟು ಮಾಡ್ಬೋದು. ಸರ್ವಶಕ್ತನಾದ ಯೂನಿವರ್ಸ್ ಭಗವಂತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿದ ನಂತರ ಅದನ್ನು ನೀವು ಫೋಲ್ಡ್ ಮಾಡಿ ಅದನ್ನು ನೀವು ಮಲಗುವ ಕೋಣೆಯಲ್ಲಿ ಇಡಬಹುದು, ಯಾರಿಗೂ ಗೊತ್ತಾಗದ ಹಾಗೆ, ಅಥವಾ ಪಿಲ್ಲೋ ಕವರ್ ಒಳಗೆ ಇಡ್ಬೋದು. ನೀವು ಮಾತ್ರ ಪಿಲ್ಲೋ ಯೂಸ್ ಮಾಡಬೇಕು, ನೀವು ಮಾತ್ರ ತಲೆದಿಂಬನ್ನು ಯೂಸ್ ಮಾಡಬೇಕು. ಅದರ ಒಳಗೆ ಇರ್ಬೋದು, ಅಥವಾ ಅಲ್ಮೇರದ ಮೇಲೆ ಇರ್ಬೋದು, ಅಥವಾ ಕಬಾಟಿನ ಒಳಗೆ, ನಿಮ್ಮ ಡ್ರೆಸ್ನ ಒಳಗೆ, ಅಥವಾ ಪರ್ಸ್ನ ಒಳಗೆ ಇಡಬಹುದು. ಮಡಚಿರುವ ಡ್ರೆಸ್ ಒಳಗೆ ಇರುತ್ತೆ ಅಲ್ಲ ಕಬಾಟ್ನಲ್ಲಿ, ಅಲ್ಲಿ ಇಡ್ಬೋದು, ಅಥವಾ ಪರ್ಸ್ನಲ್ಲಿ ಇಟ್ಕೊಳ್ಬೋದು, ಅಥವಾ ಮೊಬೈಲ್ ಫೋನ್ ಕವರ್ನಲ್ಲಿ ಇಟ್ಕೊಳ್ಬಹುದು. ಸೊ ಇದನ್ನು ಬೇರೆ ಯಾರು ಕೂಡ ನೋಡಲಿಕ್ಕೆ ಬಾರ್ದು. ಒಮ್ಮೆ ಮಾತ್ರ ಈ ತಂತ್ರವನ್ನು ಮಾಡಲಿಕ್ಕೆ, ರಾತ್ರಿ ಟೈಮ್ ಮಾಡಿ ಮಲಗಲಿಕ್ಕಿಂತ ಮುಂಚೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ನಮ್ಮ ಜೊತೆ ಶೇರ್ ಮಾಡಿ. ನಮಗೆ ಒಳ್ಳೆಯದಾದಾಗ ನಾವು ದೈವ ದೇವರಿಗೆ, ಒಂದು ಯೂನಿವರ್ಸಿಗೆ ಧನ್ಯತಾ ಭಾವನವನ್ನು ತೋರಿಸಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಶೇರ್ ಮಾಡಿ. ನಿಮಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.